ಹೆಚ್ಚು ಮಾಡಿದ್ರು, ಅಭಿವೃದ್ಧಿ ಶೂನ್ಯ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿ ಇವತ್ತಿನ ದಿವಸ ಜನರಿಗೆ ಈ ಅನ್ಯಾಯ ಮಾಡಿ ಮಾತೆತ್ತಿದರೆ ಬೆಲೆ ಏರಿಕೆ ಆಗಿದೆ ಅಂತಂದ್ರೆ ಅದು ನಮ್ಮಿಂದ ಅಲ್ಲ, ಕೇಂದ್ರ ಸರ್ಕಾರದ ಹಣಕಾಸಿನ ನೀತಿಯಿಂದಾಗಿ ಇಲ್ಲಿ ಬೆಲೆ ಹೆಚ್ಚಿದೆ ಅಂತಾರೆ. ಅರೆ, ನೀವು ಹಾಲಿನ ಬೆಲೆ ಹೆಚ್ಚಿಸೋದಕ್ಕೂ ಕೇಂದ್ರದ ನೀತಿಗೆ ಏನು ಸಂಬಂಧ ಇದೆ? ಸಂಬಂಧವೇ ಇಲ್ಲ. ಯಾವುದನ್ನೇ ಮಾಡಿದ್ರು ಹಾಗೆ ಮಾಡಿದ್ರು. ಆದರೆ ಜನೌಷಧಿ ಕೇಂದ್ರಗಳು ಜನರಿಗೆ ಒಳ್ಳೇದಾಗ್ಲಿ, ಹೆಚ್ಚಿನ ಬೆಲೆ ಕೊಟ್ಟು ನೀವು ಹೊರಗಡೆ ಔಷಧಿ ತಗೊಳ್ಳೋದ್ರ ಬದಲು ಜನೌಷಧಿ ಕೇಂದ್ರಗಳಲ್ಲಿ ಕೇವಲ 15ರಿಂದ 20%ಗೆ ಔಷಧಿ ಸಿಗ್ತದೆ, ಬಡವರಿಗೆ ಅದು ಅನುಕೂಲ ಆಗ್ತದೆ ಅಂತ ನೋಟಿಸ್ ಹೊರಡಿಸ್ತಾರೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲೂ ಕೂಡ ಜನೌಷಧಿ ಕೇಂದ್ರಗಳನ್ನು ತೆರೆಯಬಾರದು. ಓಕೆ, ಜನೌಷಧಿ ಕೇಂದ್ರ ಅದು ಕೇಂದ್ರದ ಒಂದು ಕೊಡುಗೆ. ನೀವು ಅದು ಬೇಡ ಅನ್ನೋದಾದ್ರೆ ಕೇಂದ್ರದ ಹಣ ಯಾಕೆ ಬೇಕು ನಿಮಗೆ? ಯಾಕೆ ಎಲ್ಲದಕ್ಕೂ ಕೇಂದ್ರದಿಂದ ಹಣ ಬಂದಿಲ್ಲ, ಕೇಂದ್ರ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ ಯಾಕೆ ಕೇಳ್ತೀರಿ? ಎಲ್ಲ ನೀವೇ ನಡೆಸೋದಾದ್ರೆ ನಡೆಸ್ಕೊಳ್ಳಿ ನೀವು. ಕೇಂದ್ರದ ಕಡೆ ಯಾಕೆ ಬಟ್ಟಿ ಮಾಡಿ ತೋರಿಸ್ತೀರಿ? ಇಂಥ ಕೆಟ್ಟ ಒಂದು ಪರಂಪರೆ ಇರತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಜನಮನ್ನಣೆಯನ್ನ ಈಗ ಕಳ್ಕೊಂಡಿದೆ. ಜನರು ಕುಪಿತರಾಗಿದ್ದಾರೆ. ಆದ್ದರಿಂದಲೇ ಯಾವುದೇ ರೀತಿಯ ಚುನಾವಣೆ ಮಾಡಲಿಕ್ಕೆ ಅವರು ರೆಡಿ ಇಲ್ಲ. ಇವತ್ತು BBMP ಮಾಡಬೇಕಾಗಿತ್ತು, ಮಾಡಲಿಲ್ಲ. ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯಿತಿ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಪ್ರತಿಯೊಂದಕ್ಕೂ ಒಂದು ನೆಪ. ಯಾಕೆ ಅಂತಂದ್ರೆ ನಮ್ಮನ್ನು ಸೋಲಿಸ್ಬಿಡ್ತಾರೆ ಜನ, ಭಯ ಇದೆ ಅವ್ರಿಗೆ. ಈ ರೀತಿ ಮಾಡ್ಕೊಂಡು ಇವತ್ತು ಹೋಗ್ತಿದ್ದಾರೆ. ಮಾತೆತ್ತಿದ್ರೆ ಏನಾದರೂ ಒಂದು ವಿಷಯ ನಾವು ಯಾರಾದರೂ ಎತ್ತಿದ್ರೆ ಜನಗಣತಿದು ತಂದು ಅಡ್ಡ ನಿಲ್ಲಿಸೋದು, ಅವ್ರು ಹೆಚ್ಚು ಇವ್ರು ಕಡಿಮೆ, ನಿಮ್ಗೆ ಯಾಕೆ ಬೇಕಾಗಿದೆಪ್ಪ ಇದು? ಆ ಕಾಲದಿಂದ ನಡ್ಕೊಂಡು ಏನ್ ಬರ್ತಿದ್ದೋ ಪದ್ಧತಿಗಳು ನಡ್ಕೊಂಡು ಹೋಗ್ಲಿ. ಇವತ್ತು ನಿಮಗೆ ಜನಗಣತಿ, ಜನ ಅವರು ಮೊದಲ ಸಾರಿ ಜನಗಣತಿ ಮಾಡಿಸ್ತಾರೆ ಬ್ಯಾಕ್ವರ್ಡ್ ಹಿಂದುಳಿದ ವರ್ಗ ಇದು ವರ್ಗಗಳ ಆಯೋಗದಿಂದ. ಈ ರಾಜ್ಯದಲ್ಲಿ ದಲಿತರೇ ನಂಬರ್ 1 ಅಂತ ತೋರಿಸ್ತೀರಿ. ಅದು ಎಲ್ಲೋಯ್ತೋ ಗೊತ್ತಿಲ್ಲ, ನಾಪತ್ತೆ ಆಗೋಯ್ತು, ಕದ್ಕೊಂಡು ಹೋದ್ರು ರಿಪೋರ್ಟ್ ಅಂತೀರಿ. ಎರಡನೇ ಸಾರಿ ಇನ್ನೊಂದು ಅದು ಕಾಂತರಾಜ್ ವರದಿ ಆಯಿತು. ಎರಡನೇದು ಜಯಪ್ರಕಾಶ್ ಹೆಗ್ಡೆದು ಬಂತು. ಅದು ಕದ್ಕೊಂಡು ಹೋದ್ಮೇಲೆ ಎಷ್ಟಕ್ಕಾಯ್ತು ಅಂತ ಏನೂ ಗೊತ್ತಿಲ್ಲ, ಅವ್ರು ಬಂದರು ಮುಸ್ಲಿಮರೇ ನಂಬರ್ 1 ಅಂತ ಈಗ ತೋರಿಸ್ತೀರಿ. ಅಂದಮೇಲೆ ನಿಮ್ಮ ಯಾವ ಆಯೋಗದ ಇದಕ್ಕೆ ಬೆಲೆ ಇದೆ? ನೀವೇ ತಪ್ಪು ತಪ್ಪು ಅಂಕಿ ಅಂಶಗಳನ್ನು ಕೊಡ್ತೀರಿ. ಲಿಂಗಾಯತರೇ ನಂಬರ್ ಅಂತ ಒಂದ್ಸಾರಿ ಹೇಳ್ತೀರಿ, ನಂಬರ್ 1 ಅಂತ. ಇದಕ್ಕೇನಾದ್ರೂ ಬೆಲೆ ಇದೆ? ಜಾತಿ ಜಾತಿಗಳನ್ನು ಎತ್ತಿಕಟ್ಟತಕ್ಕಂಥ ಕೆಲಸ ಯಾಕೆ ಮಾಡ್ತೀರಿ?
ದೇಶ ನೆಮ್ಮದಿಯಿಂದ ಇರೋದು, ರಾಜ್ಯ ನೆಮ್ಮದಿಯಿಂದ ಇರೋದು ನಿಮ್ಗೆ ಇಷ್ಟ ಇಲ್ವಾ? 1817ರಲ್ಲಿ, 71ರಲ್ಲಿ ಸೆನ್ಸಸ್ ಪ್ರಾರಂಭ ಆಗುತ್ತೆ ಈ ದೇಶದಲ್ಲಿ. 31ರವರೆಗೆ ಜಾತಿ ಗಣತಿಗಳೇ ಬರ್ತವೆ, 41ರಲ್ಲಿ ಬರಲ್ಲ. 51ಕ್ಕೆ ಜಾತಿ ಬಂದಾಗ ಕಾಂಗ್ರೆಸ್ ಸರ್ಕಾರ ಇರ್ತದೆ, ನೇತೃತ್ವ ನೆಹರು ಇರ್ತಾರೆ. 51ರಲ್ಲಿ ಜಾತಿ ಗಣತಿ ಮಾಡಕ್ ಬಿಡಲ್ಲ ನೀವು, 61ರಲ್ಲಿ ಮಾಡಕ್ ಬಿಡಲ್ಲ, 71ಇಲ್ಲ, 81ಇಲ್ಲ, 91ಇಲ್ಲ. 50 ವರ್ಷ ಮಾಡಲಿಲ್ಲ. ಮಧ್ಯದಲ್ಲಿ ಒಂದು ಸಾರಿ ಮಾತ್ರ ವಾಜಪೇಯಿ ಅವರು ಇದ್ರು. ಅದೇ ಪದ್ಧತಿ ಮುಂದುವರಿಯಿತು. ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಈ ದೇಶಕ್ಕೆ ಜಾತಿ ಗಣತಿ ಬೇಕು, ಅನ್ಯಾಯ ಆಗ್ಬಿಟ್ಟಿದೆ. ಅನ್ಯಾಯ ಯಾಕೆ ಅವತ್ತಿಂದ ನೀವು ಸರಿಪಡಿಸಲಿಲ್ಲ ಬಂದಾಗಿಂದ? ಅಥವಾ 91ರಲ್ಲಿ ಜಾತಿ ಗಣತಿ ಆಯ್ತಲ್ಲ, 91ರಲ್ಲಿ ನೀವೇ ಇದ್ರಿ, 2011ರಲ್ಲಿ ನೀವೇ ಇದ್ರಿ, ಯಾಕೆ ಮಾಡಲಿಲ್ಲ? ನೀವು ಮೆಂಬರು ಇದ್ರಿ, ಅವತ್ತು ಹೇಳ್ಬೋದಾಗಿತ್ತು ನಿಮ್ಮದೇ ಸರ್ಕಾರ, ಆವತ್ತು ಮಾಡಲಿಲ್ಲ. ಈಗ ಪ್ರಾರಂಭ ಮಾಡಿದ್ರಿ. ಮೋದಿಜಿಯವರು ಒಂದು ತೀರ್ಮಾನಕ್ಕೆ ಬಂದರು, ಓ ಕಾಂಗ್ರೆಸ್ನವ್ರನ್ನ ಸುಮ್ಮನೆ ಬಿಟ್ರೆ ದೇಶದಲ್ಲಿ ಗೊಂದಲ ಸೃಷ್ಟಿ ಮಾಡಿಬಿಡ್ತಾರೆ, ಆ ಜಾತಿ ಈ ಜಾತಿ ಅಂತ ಎತ್ತು ಕಟ್ಬಿಡ್ತಾರೆ ಅಂತೇಳಿ ನಾವೇ ಮಾಡಿಸ್ತೀವಿ, ಸೆನ್ಸಸ್ ಡಿಪಾರ್ಟ್ಮೆಂಟಿಂದ ಮಾಡಿದ್ವಿ. ಸೆನ್ಸಸ್ ಡಿಪಾರ್ಟ್ಮೆಂಟ್ಗೆ ತಾರತಮ್ಯ ಇರಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ಒಂದು ಜಾತಿ ಇರುತ್ತೆ, ಆಂಧ್ರದಲ್ಲಿ ಮತ್ತೊಂದು ಜಾತಿ ಇರುತ್ತೆ, ಮಹಾರಾಷ್ಟ್ರದಲ್ಲಿ ಮತ್ತೆ ಅವ್ರಿಗೇನು ತಾರತಮ್ಯ ಇಲ್ಲ. ಆದ್ರೆ ಇಲ್ಲಿ ನಾವು ಟಾರ್ಗೆಟ್ ಮಾಡ್ಬೋದು, ಅಲ್ಲಿ ಮಾಡೋಕ್ಕಾಗಲ್ಲ. ಅದರಿಂದಾಗಿ ಒಟ್ಟಿಗೆ ಅರಿಯಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಹೇಳಿದ್ದಾರೆ. ಭಯೋತ್ಪಾದನೆ, ಮಾತುಕತೆ ಎರಡು ಒಟ್ಟಿಗೆ ನಡೆಯೋದಿಲ್ಲ, ಅದನ್ನು ಹೇಳಿದ್ದಾರೆ. ಇನ್ನೇನ್ ಬೇಕು ನಿಮಗೆ? ಇದೆಲ್ಲವನ್ನೂ ಬಿಟ್ಟು ಯುದ್ಧ ಆದ್ರೆ ನಾವು ಅದಕ್ಕೆ ಸಪೋರ್ಟ್ ಇಲ್ಲ ಅಂದ್ರು ಮಾನ್ಯ ಮುಖ್ಯಮಂತ್ರಿಗಳಂದ್ರು, ನಾವು ಯುದ್ಧದ ವಿರುದ್ಧ ಇದ್ದೀವಿ ಅಂತ. ನಿಮ್ಮ ಯೋಗ್ಯತೆಗೆ AICCಯಿಂದ ಯಾರಾದರೂ ಮುಖ್ಯಮಂತ್ರಿಗಳು ಈ ಮಾತು ಹೇಳಿದ್ದು ಸರಿಯಲ್ಲ, ತಪ್ಪು ಅಂತ ಎಲ್ಲಾದರೂ ಖಂಡಿಸಿದ್ರ? ನೀವು ಖಂಡಿಸಲಿಲ್ಲ ಅಂತಂದ್ರೆ ಅದು ಪಾರ್ಟಿ ಸ್ಟ್ಯಾಂಡೇ. ಅವ್ರು ನೀವು ಖಂಡಿಸಲಿಲ್ಲ ಅಂತಂದ್ರೆ ಅವ್ರು ಹೇಳಿದ್ದನ್ನ ಪಕ್ಷ ಒಪ್ಕೊಂಡಿದೆ ಅಂತಲೇ ಅರ್ಥ. 4 ಗಿಡಕ್ಕೆ ಗೋಲಿ ಹೊಡೆದು ಗುಂಡೊಡೆದು ನೀವು ಏನು ಅಟ್ಯಾಕ್ ಮಾಡ್ಬಿಟ್ಟಿದ್ದೀವಿ ಅಂತ ಬಂದ್ರಿ ಅಂತೇಳಿ ನಿಮ್ಮ ಸ್ಪೋಕ್ಸ್ ಪರ್ಸನ್ ಹೇಳ್ತಾರೆ. ನೀವು ಸುಮ್ಮನೆ ಇರ್ತೀರಿ. 4 ಫ್ಲೈಟ್ ಮೇಲೆ ಹಿಂಗೆ ಆರಿಸ್ಬಿಟ್ಟು ಕೆಳಗಡೆ ಬಂದು ಪಾಕಿಸ್ತಾನಕ್ಕೆ ಹೊಡೆದು ಬಿಟ್ಟಿದ್ದೀವಿ ಅಂತೇಳಿ ಹೇಳ್ತಿದ್ದೀರಿ. ರಾಹುಲ್ ಗಾಂಧಿ ಕೇಳ್ತಾರೆ, ಅವ್ರಿಗೆ ಮತಿಭ್ರಮಣೆ ಆಗಿದೆಯೋ ಏನೋ ನನಗೆ ಗೊತ್ತಿಲ್ಲ. ಅವ್ರು ಕೇಳ್ತಾರೆ, ನಮ್ದು ಎಷ್ಟು ಫ್ಲೈಟ್ಗಳನ್ನು ಅವರು ಉರುಳಿಸಿದ್ರು ಹೊಡೆದು ಅಂತ ಕೇಳ್ತಾರೆ. ಇದು ಕೇಳೋ ಇದ? You are unfit to be a opposition leader. You are unfit. That is why people are trolling you all over the country.
ಇದರಿಂದ ನೀವು ನಮ್ಮ AICC ಅಧ್ಯಕ್ಷರು ಖರ್ಗೆ ಅವರು ನಿನ್ನೆ ಮಾತಾಡ್ತಾ ಹೇಳ್ತಾರೆ, ಏನೋ ಚುಟ್ಪುಟ್ ಯುದ್ಧ ಆಗಿದೆ, ಚುಟ್ಪುಟ್ ಯುದ್ಧ ಆಗಿದೆ, ನಮ್ ಪಾಕಿಸ್ತಾನ ನಮ್ ಪಾಕಿಸ್ತಾನ ನಮ್ ಪಾಕಿಸ್ತಾನ ಅಂತಂದ್ರೆ ಯಾರು, ಯಾವ ದೇಶದಲ್ಲಿದ್ದಾರೆ ಇವರು? ನಿಮ್ ಪಾಕಿಸ್ತಾನ ಆದ್ರೆ ನಮ್ಮ ಹಿಂದೂಸ್ತಾನ ಏನ್ ಮಾಡ್ತು? ನೀವ್ ಯಾರ ಪರ ಇದ್ದೀರಿ? ಡಿಕ್ಲೇರ್ ಮಾಡ್ಕೊಳ್ಳಿ ಓಪನ್ ಆಗಿ, ನಾವ್ ಯಾರ ಕಡೆ ಅಂತ. ಅದಕ್ಕೆ ಜನ ಹೇಳ್ತಾರೆ ಕಾಂಗ್ರೆಸ್ಗೆ ಯಾತ್ ಪಾಕಿಸ್ತಾನ್ಗೆ ಸಾಥ್ ಅಂತ. ಉತ್ತರ ಕೊಡಿ ಜನರಿಗೆ. ಎಲ್ಲಿ ನೋಡಿದ್ರು ಈ ರೀತಿ ಪಾಕಿಸ್ತಾನದವರು ಕೇಳಬೇಕಾಗಿದ್ದ ಪ್ರಶ್ನೆಗಳನ್ನ ನೀವು ಕೇಳ್ತೀರಿ. ಮಾತೆತ್ತಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ಇಲ್ಲಿ ಯಾರ ಬಗ್ಗೆನೂ ಮಾತಾಡಲ್ಲ ಪಾಪ, ಯಾಕಂದ್ರೆ ಎಲ್ಲ ಬಹಳ ಚಿಕ್ಕವರು, ಅವ್ರಿಗೆ ಪ್ರಧಾನಮಂತ್ರಿಗಳ ಬಗ್ಗೆನೇ ಮಾತಾಡೋದವರು. ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ತಂದೆಯವರಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ. ನೀವೇನಾದರೂ ಪ್ರಶ್ನೆ ಕೇಳಬೇಕಂದ್ರೆ ನಿಮ್ಮ ತಂದೆಯವ್ರಿಗೆ ಹೇಳಿ ಅವ್ರ ಕಡೆ ಕೇಳಿಸಿ. ನಿಮ್ಮ ತಂದೆಯವರು ನಿಮ್ಮಷ್ಟು ಬುದ್ಧಿವಂತರಲ್ಲ ಅಂತ ಕಾಣುತ್ತೆ, ಅದಕ್ಕೆ ನೀವೇ ಕೇಳ್ತೀರಿ. ನಿಮ್ಮ ತಂದೆಯವರು ಕೇಳಿ, ಅವ್ರು ಅಲ್ಲಿ ಕೇಳಲಿ ನಿಮ್ಮ ಪ್ರಶ್ನೆಗಳನ್ನ. ಅದು ಬಿಟ್ಟು ನೀವು ಇಲ್ಲಿಂದ ಯಾಕೆ ಕೇಳ್ತೀರಿ? ನೋಡಿ, ನರಿ ಕೂಗು ಗಿರಿಗೆ ಮುಟ್ಟಲ್ಲ, ನರಿ ನರಿನೇ ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಯಾವತ್ತಾದ್ರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದ್ರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ.
ಆನೆ ಯಾರು, ನಾಯಿ ಯಾರು ಸರ್?
ನೀವು
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು, ನಾಯಿ ಯಾರು ಇಲ್ಲಿ ಅಂದೆ.
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ.
ಮತ್ತೆ ನಾಯಿ?
ನಾಯಿ ಬೊಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ?
<laughs>
ಅದೇ ಪ್ರಿಯಾಂಕ್ ಖರ್ಗೆ ರೀ. ನೀವು ಬುದ್ಧಿವಂತರಪ್ಪ, ನನ್ನನ್ನೇ ಪ್ರಶ್ನೆ ಮಾಡ್ತೀರಿ.
ಸಂಜೆ ತನಕ ಓಡ್ಬೇಕಲ್ಲ ಕ್ಲಾಸ್.
ಅಲ್ಲ, ಅಡುಗೋಡಿ ಮೇಲೆ ದೀಪ ಇಟ್ರಲ್ಲ ಹಂಗದು.
ಅಲ್ಲ, ಕ್ಲಾರಿಟಿಗೆ ಯಾಕೆ ಕೇಳಿದ್ವಿ ಅಷ್ಟೇ.
ಹಾಂ.
ಬುದ್ಧಿವಂತರು ಹಂಗೆ ಕೇಳ್ತೀರಿ, ನನಗೂ ಗೊತ್ತು. ಅದಕ್ಕೆ ನಾನು ಕ್ಲಾರಿಟಿ ಕೇಳಲಿ ಅಂತ ನಾನು ನಿಮ್ಗೆ ಹೇಳಿದೆ. ಲೂಟಿಯಲ್ಲಿ ತೊಡಗಿದ್ರು. 187 ಕೋಟಿ ವಾಲ್ಮೀಕಿ ನಿಗಮದ ಹಣ ತಿಂದರು. ಮುಖ್ಯಮಂತ್ರಿಗಳು ಸದನದಲ್ಲಿ ಒಪ್ತಾರೆ, ಅದು 187 ಕೋಟಿ ನಾವು ತಿಂದಿಲ್ಲ, ಬರೀ 87 ಕೋಟಿ ಮಾತ್ರ ಅಂತ. ಅಂದ್ರೆ ಸತ್ಯವನ್ನು ಒಪ್ಪುತ್ತಾರೆ. ಪರಿಶಿಷ್ಟ ಜಾತಿ ವರ್ಗಗಳಿಗೆ 42,000 ಕೋಟಿ ಒಂದು ವರ್ಷಕ್ಕೆ ನಾವು ಅವರ ಅಭಿವೃದ್ಧಿಗೆ ಇಟ್ಟಿದ್ದೀವಿ ಅಂತಾರೆ.
ಇದುವರೆಗೂ ಅದರಿಂದ ಗ್ಯಾರಂಟಿಗಳಿಗೆ ಸುಮಾರು 39,000 ಕೋಟಿ ಬಳಕೆ ಮಾಡ್ಕೊಂಡಿದ್ದಾರೆ. ಮತ್ತೆ ದಲಿತರ ಉದ್ಧಾರ ಎಲ್ಲೇ ಆಯ್ತು? ನೀವು ಗ್ಯಾರಂಟಿಗಳ ಘೋಷಣೆ ಮಾಡಿದ್ದು ಎಲ್ಲರಿಗೂ ಫ್ರೀ ಅಂತ, ಮತ್ತೆ ದಲಿತರಿಗೆ ಯಾಕೆ ಫ್ರೀ ಕೊಡ್ಲಿಲ್ಲ? ಬೇರೆಯವರೆಲ್ಲರಿಗೂ ಖಜಾನೆ ಹಣ ಕೊಟ್ಟು ದಲಿತರ ಅಭ್ಯುದಯಕ್ಕಾಗಿ ಇಟ್ಟಿರ್ತಕ್ಕಂಥ ಹಣವನ್ನು ನೀವು ಅವರಿಗೆ ಕೊಟ್ಟು ಅದು ಹೇಗೆ ಗ್ಯಾರಂಟಿ ಆಯ್ತದು? ಹೀಗೆ ಈ ಸರ್ಕಾರ ಎಲ್ಲವನ್ನು ಲೂಟಿ ಮಾಡಿದೆ. ಕರೆಂಟ್ ಬಿಲ್, ಎಲೆಕ್ಟ್ರಿಕ್ ಬಿಲ್ ಎಷ್ಟು ಸಾರಿ ಹೆಚ್ಚಿಸಿದ್ರು? ಪದೇ ಪದೇ ಹೆಚ್ಚಿಸ್ತಾನೆ ಇದ್ದಾರೆ. ಹೇಳಿದ್ದು ಮಾತ್ರ 200 ಯೂನಿಟ್ ಫ್ರೀ, ಅದಾದ್ಮೇಲೆ ನಡ್ಕೊಳ್ಳೇ ಇಲ್ಲ, ನುಡಿದಂತೆ ನಡೆಯಲೇ ಇಲ್ಲ. ನುಡಿದಂತೆ ನಡೆಯಲಾರದ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಆದ್ರೆ ಅವ್ರು ಹೇಳೋದು ನುಡಿದಂತೆ ನಡೆದಿದ್ದೇವೆ ಅಂತ, ಅದು ಸುಳ್ಳೆ, ಅದು ಸುಳ್ಳೆ. ಅದಾದ್ಮೇಲೆ ರೈತರಿಗಾಗಿ ಪಂಪ್ ಸೆಟ್ಗಳಿಗೆ ಅದಲ್ಲ, ಈಗ ಅದಕ್ಕೂ ಚಾರ್ಜ್ ಮಾಡೋ ಕಾಲ ಬಂದಿದೆ. ಅಲ್ಲಿ ಮೀಟರ್ ಹಾಕ್ತಾ ಇದ್ದಾರೆ. ಟ್ರಾನ್ಸ್ಫಾರ್ಮರ್ಗೆ 20,000ದಿಂದ 25,000 ಕೊಟ್ಟಿದ್ದಿದ್ರೆ ಟ್ರಾನ್ಸ್ಫಾರ್ಮರ್ ಬರ್ತಿತ್ತು ಮೊದಲು, ಈಗ 3 ಲಕ್ಷ ಬೇಕು. ಅದಾದ್ಮೇಲೆ ಹಾಲಿನ ರೇಟ್ 3 ಸಾರಿ ಹೆಚ್ಚಿಸಿದ್ರು. ರೈತರಿಗೆ ಕೊಡ್ತೇವೆ, 5 ರೂಪಾಯಿ ಎಕ್ಸ್ಟ್ರಾ ಕೊಡ್ತೇವೆ ನಮ್ಮ ಸರ್ಕಾರ ಬಂದಿದ್ರು. 3 ರೂಪಾಯಿ ಮೊದಲು ಏರಿಸಿದ್ರು, ರೈತರಿಗೆ 1 ರೂಪಾಯಿ ಕೊಡಲಿಲ್ಲ. 2 ರೂಪಾಯಿ ಏರಿಸಿದ್ರು, ರೈತರಿಗೆ 1 ರೂಪಾಯಿ ಕೊಡಲಿಲ್ಲ. ಮೊನ್ನೆ 4 ರೂಪಾಯಿ ಏರಿಸಿದ್ರು, ಈಗಲೂ ರೈತರಿಗೆ ಕೊಡಲಿಲ್ಲ. 9 ರೂಪಾಯಿ ಹೆಚ್ಚಿಸಿದ್ರು. ಯಾವುದೇ ಕಾರಣಕ್ಕೆ ಪೆಟ್ರೋಲ್ ಡೀಸೆಲ್ ಏರ್ಸೋದಿಲ್ಲ ಅಂದಿದ್ರು. ನಿಮ್ಮ ಆಶ್ವಾಸನೆ ಈಡೇರಲೇ ಇಲ್ಲ. ಬಂದ ತಕ್ಷಣ ಈಗ 2 ಸಾರಿ ನೀವು ಪೆಟ್ರೋಲ್ ಡೀಸೆಲ್ ರೇಟ್ಗಳನ್ನು ಜಾಸ್ತಿ ಮಾಡಿದ್ರಿ. ಆದರೆ ನೀವು ಇರುವಾಗ ಹೋರಾಟ ಮಾಡುವಾಗ ಒಂದು ನ್ಯಾಯ, ಅದಾದ ಮೇಲೆ ಬಂದ ಮೇಲೆ ಇನ್ನೊಂದು ನ್ಯಾಯ. ಅಫಿಡವಿಟ್ಗೂ ಶುಲ್ಕ ಮಾಡಿದ್ರಿ. ಸ್ಟ್ಯಾಂಪ್ ಡ್ಯೂಟಿ ಇವತ್ತು ಎಷ್ಟೊಂದು ಏರಿಸ್ಬಿಟ್ರಿ, 150% ಏರಿಸ್ಬಿಟ್ರಿ. ನೀರಿನ ಮೇಲೇನೂ ಇವತ್ತು ಶುಲ್ಕ ಏರಿಸಿದ್ದೀರಿ. ಬೆಲೆ ಏರಿಸೋದು ಅಂತಂದ್ರೆ ಅದಕ್ಕೆ ಇತಿ ಮಿತಿ ಇಲ್ಲದ ಬೆಲೆ ಏರಿಕೆಗಳು. ಏನಂತಂದ್ರೆ ಖಜಾನೆಗೆ ಹಣ ಬರ್ತದೆ. ಇಷ್ಟಾದರೂ ಕೂಡ ಖಜಾನೆ ಖಾಲಿ ಇದೆ, ಈಗ ಹಣ ಬರ್ತಾ ಇಲ್ಲ. 1 ರೂಪಾಯಿ ಅನುದಾನಗಳನ್ನ ಯಾರಿಗೂ ಬಿಡುಗಡೆ ಮಾಡ್ತಾ ಇಲ್ಲ. ವಿಶೇಷವಾಗಿ ಬಿಜೆಪಿ ಶಾಸಕರಿರೋ ಕಡೆ 1 ರೂಪಾಯಿ ಇಲ್ಲ. ಕಾಂಗ್ರೆಸ್ ಶಾಸಕರಿರೋ ಕಡೆ ಕೆಲವರಿಗೆ ಕೊಡ್ತಾರೆ, ಯಾರು ಅವ್ರಿಗೆ ಪ್ರಿಯರೋ ಅವ್ರಿಗೆ ಕೊಡ್ತಾರೆ, ಯಾರು ಅಪ್ರಿಯರೋ ಅವರಿಗೆ ಸಿಗೋದೇ ಇಲ್ಲ.
ಯಾರು ಮಂತ್ರಿಗಳಿದ್ದಾರೆ ಲೂಟಿ ಮಾಡ್ಕೊಂಡೇ ಬರ್ತಿದ್ದಾರೆ. ನಾನು ನಿನ್ನೆ ನೋಡಿದೆ, ಅನುದಾನದ ಪ್ರಶ್ನೆನೇ ಇಲ್ಲ, ಯಾರಿಗೂ ಅನುದಾನವೇ ಇಲ್ಲ. ಆದರೆ ಮಾನ್ಯ ಖರ್ಗೆಜಿಯವರ ಇನ್ಸ್ಟಿಟ್ಯೂಷನ್ಗೆ 9 ಕೋಟಿ 90 ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಆದರೆ ರಾಜಕೀಯವಾಗಿ ಇನ್ಫ್ಲೂಯೆನ್ಸೇ ಇಲ್ಲದೆ ಇರೋರ ಗತಿ ಏನಾಗಬೇಕು? ರಾಜಕೀಯ ಮಾಡ್ತಕ್ಕಂಥ ಮುಖಂಡರುಗಳು ಅವರ ಕಣಜಾನೇ ತುಂಬಿಕೊಳ್ಳೋದಾದ್ರೆ ಸಾಮಾನ್ಯರ ಗತಿ ಏನು?